ರಾಜ್ಯಸಭಾ ಚುನಾವಣೆ ಹಿನ್ನೆಲೆ ಮೂರು ಪಕ್ಷಗಳು ಆಕ್ಟಿವ್. ಅಡ್ಡ ಮತದಾನದ ಭೀತಿ, ಶಾಸಕರನ್ನ ಹಿಡಿದಿಟ್ಟುಕೊಳ್ಳುವುದಕ್ಕೆ ಪ್ಲಾನ್. ಕಾಂಗ್ರೆಸ್ ಶಾಸಕರು ಇಂದೇ ಹೋಟೆಲ್ಗೆ ಶಿಫ್ಟ್. ರೈತರಿಗೆ ಅವಮಾನ ಮಾಡಿದ ಮೆಟ್ರೋ ಸಿಬ್ಬಂದಿ ತಲೆದಂಡ. ಸ್ಥಳದಲ್ಲಿದ್ದ ಸೆಕ್ಯೂರಿಟಿಗಳನ್ನು ವಜಾ ಮಾಡಿದ ಬಿಎಂಆರ್ಸಿಎಲ್. ಪ್ರಯಾಣಿಕರಿಗೆ ತೊಂದರೆಯಾಗಿದ್ದಕ್ಕೆ ಕ್ಷಮೆ ಕೇಳಿ ಪೋಸ್ಟ್. ಡಿಕೆಶಿ ಹಣ ಹಾಗೂ ಧಮಕಿಗೆ ಪೈಪೋಟಿ ಕೊಡೋದಕ್ಕಾಗುವುದಿಲ್ಲ. ಗಿಫ್ಟ್ ಹಂಚೋರು ಎಲ್ಲ ಬಿಟ್ಟಿದ್ದಾರೆ, ನಾನು ಮಾತಾಡಲ್ಲ. ಕಾಂಗ್ರೆಸ್ ವಿರುದ್ಧ ಮತ್ತೆ ಎಚ್ಡಿಕೆ ಗುಡುಗು. ರೈಲು ನಿಲ್ದಾಣಗಳ ಅಭಿವೃದ್ಧಿಗೆ ಮೋದಿ ಶಂಕುಸ್ಥಾಪನೆ. ವರ್ಚುವಲ್ ಮೂಲಕ ಹಲವು ಯೋಜನೆಗಳಿಗೆ ಹಸಿರು ನಿಶಾನೆ. ವಿಕಸಿತ ಭಾರತ ಮಂತ್ರ ಪಠಿಸಿದ ನಮೋ. ಇಂಗ್ಲೆಂಡ್ ಭಾರತ ನಡುವಿನ ನಾಲ್ಕನೇ ಟೆಸ್ಟ್ ಪಂದ್ಯ. ಆಂಗ್ಲರ ವಿರುದ್ಧ ಭರ್ಜರಿ ಜಯ ಸಾಧಿಸಿದ ರೋಹಿತ್ ಬಾಯ್ಸ್. ಶುಭ್ಮನ್ ಗಿಲ್, ಧ್ರುವ್ ಜುರೇಲ್ ಭರ್ಜರಿ ಬ್ಯಾಟಿಂಗ್.